ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗಿದ್ರಂತ ಭಾವಿಸ್ತೀನಿ. ನಾವು ಕೂಡ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ಇವತ್ತಿನ ಡೇನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಏನಪ್ಪ ವ್ಲಾಗ್ ಮಾಡ್ಬೇಕಂದ್ರೆ ನಿಮ್ಮ ಜೊತೆ ಡೇ ರುಟೀನ್ ನಂದು ಹೆಂಗೆ ಇರ್ತೈತಿ, ನಾ ಎರಡು ಮಕ್ಕಳ ಕರ್ಕೊಂಡು ನನ್ನ ರುಟೀನ ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಅದು ನಿಮ್ಮ ಜೊತೆ ನಾ ಇವತ್ತು ಶೇರ್ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾರ್ನಿಂಗ್ ಭಾಳ ಬಿಝಿ ರುಟೀನ್ ಇರ್ತೈತೆ ನಂದು. ಇನ್ನು ಯಾಕೋ ನನಗೇನೋ ಕಫ್ ಕೋಲ್ಡ್ ಐತ್ರಿ, ಸೊ ಅದಕ್ಕೆ ನಂದು ವಾಯ್ಸ್ ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಬರತೈತಿ ನಿಮಗೆ. ಎಸ್, because ಒಂದು ಸ್ವಲ್ಪ ಕಫ್ ಐತಿ. ಬ್ಯಾಂಗ್ಳೂರ್ ಒಳಗೆ ಸಿಕ್ಕಾಪಟ್ಟಿ ಚಳಿ ಐತ್ರಿ. ಮತ್ತು ಹೆಂಗೈತೆ ಗೊತ್ತೇನ್ರಿ, ಮನೆ ಅಂತೂ ಫುಲ್ ನಮ್ದು ಕೋಲ್ಡ್ ಮತ್ತು ಹೊರಗಡೆ ಬಿಸಿಲ ಈ ಥರ ಐತಿ. ಆಮೇಲೆ ಮಾರ್ನಿಂಗ್ routine ನಂದು ಭಾಳ ಬ್ಯುಸಿ ಇರ್ತೈತೆ ರೀ. ನನಗೆ ಎಷ್ಟು ಆಗ್ತೈತಿ ಅಷ್ಟೆಲ್ಲನೂ ನಾನು ವಿಡಿಯೋ ಮಾಡ್ಕೊಂಡಿನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಆಮೇಲೆ ನಾ ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡೀನಿ, ನಮ್ಮದು ಮಧ್ಯಾಹ್ನ ಲಂಚ್ ಏನೈತಿ, ಆಮೇಲೆ ನನ್ನ ರುಟೀನ್ ಹೆಂಗೈತಿ ಅದು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತ ಇರ್ತೀನಿ. ಸೊ ಹಾಗಾಗಿ ವಿಡಿಯೋನ ಲಾಸ್ಟ್ವರೆಗೂ ನೋಡಿರಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ಮೆಹಂದಿ ಏನು ಕಾಣತೈತೆ ನೋಡ್ರಿ. ಸೊ ಇದು ನನ್ನ ಮಗಳು ಫೋರ್ಸ್ ಮಾಡಿ ಮಮ್ಮಿ ತಕ್ಕೋ ಮಮ್ಮಿ ತಕ್ಕೋ ಅಂತ ತಗ್ ನಾನೇ ತೆಗ್ದೀನಿ. ಬಟ್ ಆಕೆ ತಕ್ಕೋ ಮಮ್ಮಿ ಚಂದ ಕಾಣ್ತೈತಿ. ಏನು ಗೊತ್ತಿಲ್ರಿ, ಆಕಿಗೆ ಏನೋ ಫೋನ್ ಒಳಗೆ ನೋಡುವಾಗ ಮೆಹಂದಿ ತಕ್ಕೊಳ್ಳೋದು ಕಾಣ್ಸಕ್ ಕಾಣ್ತೈತಿ. Because ಇವಾಗ ಎಲ್ಲ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಐತಿ, ಹಾಗಾಗಿ ಕೆಲವೊಬ್ಬರು ಭಾಳಷ್ಟು ಜನ ರೀಲ್ಸ್ ಹಾಕಿರ್ತಾರೆ ಮೆಹಂದಿ ತೆಗಿಯೋದು. ಹಾಗಾಗಿ ಕಾಲ ಕೈಯ ಎಲ್ಲ ಕಡೆನೂ ಆಕಿಗೆ ತೆಗ್ದೀನಿ. ಆಮೇಲೆ ನೀನು ತಕ್ಕೋ ಮಮ್ಮಿ ಅಂತ ನನಗೂ ಫೋರ್ಸ್ಫುಲಿ ತೆಗ್ಯಾಕೆ ಹಚ್ಚಾಳ. ಫೈವ್ ಇಯರ್ಸ್ ಆದ್ಮೇಲೆ ನಾನು ಮೆಹಂದಿನ ತಕ್ಕೊಂಡಿನಿ. ಒಂಥರ ಫುಲ್ ಏನೋ ನನ್ಗೆ ನನ್ನ ಕೈ ನಾನು ನೋಡಿದ್ಮೇಲೆ ಏನೋ ಬೇರೆ ಅನ್ಸತ್ತತ್ರಿ ನನಗೆ. ಸೊ it's okay. ಇವತ್ತಿನ ಡೇನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನೆಲ್ಲ ಐತೆ ಅಂತ ನೋಡ್ಕೊಂಡು ಬರೋಣ ನಡೀರಿ.
ಸೊ ಫ್ರೆಂಡ್ಸ್, ಇವತ್ತು ಬಂತು ಸಂಡೇ. ಅಂದ್ರೆ ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬಟ್ ನಾನು ಇದೇ ನಿಮಗೆ ದೋಸೆ ಬ್ಯಾಟರ್ ಆಗಲಿ, ದೋಸೆ ಬ್ಯಾಟರ್ಗೆ ಏನೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ಎಷ್ಟು ಮೆಜರ್ಮೆಂಟ್ ಪ್ರಕಾರ ತೊಗೋತೀನಿ, ಇದು ನಾನು ಸ್ಯಾಟರ್ಡೇ ಮಧ್ಯಾಹ್ನ ಒಂದು ಗಂಟೆಗೆ ನಾನು ಇದನ್ನ ಶೂಟ್ ಮಾಡ್ಕೊಂಡಿದ್ದೆ. ಅಂದ್ರೆ ನೀವು ನಾಳೆ ದೋಸೆ ಮಾಡೋದ್ರಂದ್ರೆ ಇವತ್ತು ಮಧ್ಯಾಹ್ನ ನಾನು ಅಕ್ಕಿ ಅದು ಎಲ್ಲ ನೆನೆ ಇಡ್ಬೇಕು. ಸೊ ಹೆಂಗೆ ಮೆಜರ್ಮೆಂಟ್ ಮಾಡ್ಕೊಂಡು ಅಂದ್ರೆ ನಾನು ಎರಡೂವರೆ ಗ್ಲಾಸ್ನ ಅಕ್ಕಿ ನೆನೆ ಹಾಕ್ಕೊಂಡಿನಿ. ಸೊ ಅದಕ್ಕಾಗಿ ನಾನು ಒಂದು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಅಂದ್ರೆ ಸವ್ವಾ ಗ್ಲಾಸ್ ಆ ಥರ ಅನ್ಬೋದು, ಒಂದು ಗ್ಲಾಸ್ ಮೇಲೆ ಒಂದು ಮುಟ್ಗಿ ಈ ಥರನೂ ಹೇಳ್ಬೋದು. ಅಷ್ಟು ನಾನು ಉದ್ದಿನ ಬೇಳೆ ಹಾಕ್ಕೊಂಡೀನಿ. ಆಮೇಲೆ ಎರಡು ಟು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ನಾನು ಮೆಂತೆ ಕಾಳನ್ನ ಹಾಕ್ಕೊಂಡೀನಿ. ನನಗೆ ಹೆಂಗೆ ಪ್ರಾಬ್ಲಮ್ ಹೆಂಗದ ಗೊತ್ತೇನ್ರಿ, ಕೈಲೇ ಮೆಜರ್ಮೆಂಟ್ ನನಗೆ ಪ್ರ ಪರ್ಫೆಕ್ಟ್ ಗೊತ್ತಾಕತಿ. ಸೊ ಅದೇ ಪ್ರಕಾರ ನಾನು ಸ್ಪೂನ್ಲೆ ಹಾಕಕ್ಕೆ ಹೋದ್ನಂದ್ರೆ ನಂಗೆ ಅಷ್ಟೊಂದು ಪರ್ಫೆಕ್ಟ್ ಮೆಜರ್ಮೆಂಟ್ ಬರ ಬರಂಗಿಲ್ಲದ. ಸೊ ಇವಾಗ ಕೂಡ ನೋಡಿರಿ, ನಾನು ಗ್ಲಾಸ್ ಒಳಗೆ ಒಂದು ಹಾಫ್ ಗ್ಲಾಸ್ ಅಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿನಿ. ಬಟ್ ನಾ ಮತ್ತೆ ಅದು ಕೈ ಒಳಗೆ ತೊಗೊಂಡನ ಹಾಕ್ಕೊಳತ್ತೀನಿ, because ಅದು ಕೈ ಒಳಗೆ ತೊಗೊಂಡು ಮೆಜರ್ಮೆಂಟ್ ಏನು ನನಗೆ ಪರ್ಫೆಕ್ಟ್ ಕೂತದ ನೋಡ್ರಿ. ಹಂಗೆ ನನಗೆ ಬೇರೆ ಗ್ಲಾಸ್ ಅದು ಗ್ಲಾಸ್ ಒಳಗೆ ಅದು ತೊಗೊಂಡ್ರೆ ನನಗೆ ಅದು ಪರ್ಫೆಕ್ಟ್ ಗೊತ್ತಾಗಂಗಿಲ್ಲ. ಒಂದು ಎರಡರಿಂದ ಮೂರು ಸಲ ನಾನು ಅಕ್ಕಿನ ನೀಟಾಗಿ ತೊಳ್ಕೊಂಡೆ. ಸೊ ಹಂಗೆ ತೊಳ್ಕೊಂಡು ಅದ್ರ ಒಳಗೆ ನಾನು ಒಂದು ದೀಡ್ ಚರಿಗೆ ಅಷ್ಟು ನಾನು ನೀರು ಹಾಕಿ ನೆನೆ ಇಟ್ಟೆ. ಸೊ ನೈಟ್ ನೋಡಿರಿ, ಅದು ನಾನು ಫುಲ್ಲ ಗ್ರೈಂಡ್ ಮಾಡಿಕೊಂಡೆ. ಸೊ ಇದು ಯಾವಾಗ ಮಾಡ್ಕೊಂಡಿನಿ ಅಂದ್ರೆ ಸ್ಯಾಟರ್ಡೇ ನೈಟ್. ಸೊ ಅದ್ರ ಒಳಗೆ ನಾನು ಒಂದು ವಾಟಿ, ಸ್ಮಾಲ್ ವಾಟಿ ಅಷ್ಟು ನಾನು ಅವಲಕ್ಕಿ ಮಿಕ್ಸಿ ಮಾಡ್ಕೊಂಡಿನಿ, ಅವಲಕ್ಕಿ ನೆನೆ ಹಾಕ್ಕೊಂಡೆ. ಸೊ ಅವಲಕ್ಕಿ ನೀವು ನೈಟ್ ಅದೇ ಟೈಮ್ ನೆನೆ ಹಾಕ್ಕೊಂಡ್ರು ಕೂಡ ನಡೀತೈತೆ ಮಿಕ್ಸಿ ಮಾಡುವಾಗನ. ಸೊ ಇದ್ರೊಳಗೆ ನಾನು ಒಂದು ಸ ಹಾಫ್ ಟೇಬಲ್ ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿನಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಎಲ್ಲನೂ ರೆಡಿ ಮಾಡ್ಕೊಂಡನೆ ಇಟ್ಕೊಂಡಿನಿ. ಆಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಕಾಟನ್ ಅರ್ವಿನ ಕಟ್ಟೀನಿ. ಅದ್ರ ಮೇಲೆ ನಾನು ಡಬ್ಬಿ ಟೋಪನ್ನ ಹಾಕೀನಿ. ಹಾಕಿ ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿರ್ತೈತೆ ರೀ ಹಿಟ್ಟು. ಸೊ ಇಷ್ಟೆಲ್ಲ ನೀವು ಈ ಸೀಸನ್ಗಂತೂ ಫುಲ್ ಬೆಚ್ಚಗೆ ಮಾಡಿನೇ ಇಡ್ಬೇಕು ಹಿಟ್ಟು, ಅಂದ್ರೆ ಚಂದಂಗೆ ಉಬ್ಬತದ. ಸೊ ಇವಾಗ ನೆಕ್ಸ್ಟ್ ಡೇ ನೋಡಿರಿ, ನಾನು ದೋಸಾನ ರೆಡಿ ಮಾಡ್ಕೊಳತ್ತೀನಿ. ಸೊ ಇದು Sunday morning. So Sunday morning ದಿನ ದೋಸೆ ನೋಡ್ರಿ ಎಷ್ಟು ಚಂದ ಬರ್ತಾವಂದ್ರೆ, because ಇದು ಬ್ಯಾಟರ್ ಯಾಕೆ ತೋರಿಸಿನಿಪ್ಪ ಅಂದರೆ ಪ್ರತಿಯೊಬ್ಬರು ನನ್ನ ಮನೆಗೆ ಯಾರಾದರೂ ರಿಲೇಟಿವ್ಸ್ ಬರಲಿ, ಯಾರೂ ಬರಲಿ, ಎಲ್ಲರೂ ಅಂತಾರೆ ಸೋನಿ ನೀ ಭಾಳ ಮಸ್ತ್ ದೋಸೆ ಮಾಡ್ತೀನಿ, ದೋಸೆ ಬ್ಯಾಟರ್ ನೀ ಯಾವ ಥರ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಿ ಅಂತ ಹೇಳ ಹೇಳ ಅಂತ ಎಲ್ಲರೂ ಅಂತಿರ್ತಾರೆ. ಸೊ ಹಾಗಾಗಿ ನಿಮಗೂ ಕೂಡ ಅದು ಒಂದು ಇನ್ಫಾರ್ಮೇಷನ್ ವಿಡಿಯೋನೂ ಆಗ್ಬೋದು, ಇಲ್ಲಾಂದ್ರೆ ಒಂದು ರೆಸಿಪಿ ನಿಮಗೂ ಇಂಗ್ರೀಡಿಯೆಂಟ್ಸ್ ಹೆಂಗೆ ಅದಾವೆ ಏನದಾವ ನಿಮಗೂ ಗೊತ್ತಾಗ್ಬೋದು. ಸೊ ದೋಸೆ ನೋಡ್ರಿ ಸೇಮ್ ಹೋಟೆಲ್ ಥರನೇ ಆಗ್ತವೆ. ಸೊ ಅದಕ್ಕೆ ನಾನು ಬಟಾಟಿ, ಚಟ್ನಿ, ಸೌತೆಕಾಯಿ ಎಲ್ಲನೂ ಕಟ್ ಮಾಡಿ ಒಂಥರ ದೋಸೆ ಡಿಶ್ನ ರೆಡಿ ಮಾಡ್ಕೊಂಡು.
ಸೊ ಇಷ್ಟೆಲ್ಲ ಸಾಮಾನು ಬಂದದ ನೋಡ್ರಿ. ಆ್ಯಕ್ಚುಲಿ ನಾನು ಎಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟೀನಿ. ಇದು ಸಾಮಾನು ಎಲ್ಲಿಂದ ಬಂದತ್ತಂದ್ರೆ ನಮ್ಮ ಮಮ್ಮಿ ಪಪ್ಪ ಸಾಂಗ್ಲಿಂದ ಕೊಟ್ಟು ಕಳ್ಸಾರ. ನನ್ನ ಅತ್ತಿ ಮಗ ಬ್ಯಾಂಗ್ಳೂರ್ ಒಳಗೆ ಇರ್ತಾನ, ಗಿರೀಶ್ ಅಂತ. ಸೊ ಅವ್ನು ಸಾಂಗ್ಲಿಗೆ ಹೋಗಿದ್ರಿ, ಒಂದು ಮದ್ವೆ ಇತ್ತಂತ. ಆ ಮದ್ವಿಗೆ ಹೋಗಿದ್ದಂತ ಅಲ್ಲಿಂದ ನಮ್ಮ ಮಮ್ಮಿ ಪಪ್ಪ ಎಲ್ಲ ಕೊಟ್ಟು ಕಳ್ಸಾರ. ಆ್ಯಕ್ಚುಲಿ ಮೇನ್ ರೀಸನ್ ಅಂದ್ರೆ ಇದು ಚೋಡ. ನಮ್ಮ ಮಮ್ಮಿ ಪಪ್ಪ ದೀಪಾವಳಿಗೆ ಬಂದಿರ, ಅವಾಗ ಚೋಡ ತೊಗೊಂಡ್ ಬಂದಿರ. ಸೊ ನಮ್ಮ ಮನೆಯವ್ರಿಗೆ ಭಾಳ ಲೈಕ್ ಆಗಿದ್ದು ಇವ. ಸೊ ಹಂಗಾಗಿ ಇವು ಚೋಡ. ಆಮೇಲೆ ಅವ್ ಮದ್ವಿಗೆ ಹೋಗಿದ್ದಂತ ಅವನು ಉಂಡಿ ಚೋಡ ಕೊಟ್ಟು ಕಳ್ಸ್ಯಾನ. ಇದೇನೈತ್ರಿ, ಇದ ಸಂಕ್ರಾಂತಿ ಬಂತಲ್ಲ, ಸೊ ಹಂಗಾಗಿ ಸಜ್ಜಿ ಹಿಟ್ಟು ಕೊಟ್ಟು ಕಳ್ಸ್ಯಾರ ಸಜ್ಜಿ ರೊಟ್ಟಿಗಾಗಿ. ಆಮೇಲೆ ಇದ ನಮ್ಮ ಮನೆಯವ್ರೆಲ್ಲರೂ ಫೇವ್ರೇಟ್ ಅಂದ್ರೆ ತಂದೂರಿ ಹಿಟ್ಟ. ಇಲ್ಲೆಲ್ಲೂ ಸಿಗಂಗಿಲ್ಲ ಅದ, ಸಾಂಗ್ಲಿ ಒಳಗಿನ ತರಿಸ್ತೀನಿ ನಡಿ ಯಾವತ್ತು. ಆಮೇಲೆ ಇದು ಬಂದು ಗೆಣಸ, ಬ್ಯಾಂಗ್ಳೂರೊಳಗೂ ಗೆಣಸ್ ಸಿಗ್ತಾವ, ಬಟ್ ಅವು ಬಟ್ ಅವು ಒಳಗಡೆ ಒಂದ್ ಸ್ವಲ್ಪ ಬಿಳಿ ಗೆಣಸ್ ಇರ್ತಾವ. ಸೊ ಹಿಂಗಾಗಿ ಅಷ್ಟೊಂದು ನಮಗ್ ಟೇಸ್ಟ್ ಕೊಡಂಗಿಲ್ಲ, because ನಾವು ಈ ತರ ಗೆಣಸ್ ತಿಂದಿರ್ತೀವಿ, ಅದಕ್ಕೆ ಅವು ರುಚಿ ಹತ್ತಂಗಿಲ್ಲ ಅಂತೂ ನನಗೇನು ಗೊತ್ತಿಲ್ಲ. ಬಟ್ ನಮಗ ಲೈಕ್ ಅವು ಅಂದ್ರೆ ಇವು ಕೆಂಪು ಗೆಣಸನ.
ಆಮೇಲೆ ಇವು ಬದ್ನಿಕಾಯಿ ಅಂತೂ ಭಾಳ ದಿನ ಆತ್ರಿ ಇವಾಗ ನೋಡಿ, ಹಾಗಾಗಿ ಬಿಳಿ ಬದ್ನಿಕಾಯಿ ಕೊಟ್ಟು ಕಳ್ಸಾರ. ಆಮೇಲೆ ಇಲ್ಲದಾವು ಸೌತಿಕಾಯಿ. ಇದೇನಪ್ಪ, ಹಾಂ, ಇದ ಪನ್ನೀರ್ ಮಸಾಲ. ಮೇನ ಯಾವತ್ತು ಪನ್ನೀರ್ ಮಾಡೋದು ಇದ್ರಿಂದನ ಪನ್ನೀರ್ ಟಿಕ್ಕಾ ಮಸಾಲ. ಕೆಳಗೇನೈತಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಅದಾವ್ರಿ. ಆಮೇಲೆ ಇದೈತಿ ಅಂದ್ರೆ ಮಕ್ಕಿ ಹಿಟ್ಟು, ಅಂದ್ರೆ ಮಕ್ಕೆ ಗೊಂಜಾಳ ಹಿಟ್ಟು. ಸೊ ನಾವು ಮಕ್ಕ ಅಂತೀವಿ ಮರಾಠಿ ಒಳಗೆ ಗೊಂಜಾಳಗ, ಹಾಗಾಗಿ ಒಂದು ಸ್ವಲ್ಪ ಗೊಂಜಾಳ ಹಿಟ್ಟನ್ನು ಮಮ್ಮಿ ಕೊಟ್ಟು ಕಳ್ಸಾರ. ಇಷ್ಟೆಲ್ಲ ಸಾಮಾನು ಬಂದತ್ ನೋಡ್ರಿ. ಸೊ ಇದ್ರದ್ದೆಲ್ಲನೂ ನೀಟ ಮತ್ತು ಇಡ್ಬೇಕಾ, because ನಮ್ಮ ಮನೆಯವ್ರು ಎದ್ದ ಮೇಲೆ ಫುಲ್ ಖುಷಿ ಆಗ್ತಾರೆ ಚೋಡ ಬಂದಾವಂತ. ಸೊ ನೆಕ್ಸ್ಟ್ ಮತ್ತೆ ಸಿಗ್ತೀವಿ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಮ್ದು ದೋಸಾ ಮಾಡಿದ್ದೆ. ಸೊ ನೀವು ಕೂಡ ನೋಡಿದ್ರಿ. ಆ್ಯಕ್ಚುಲಿ ದೋಸಾ ತಿಂದ್ಮೇಲೆ ಫುಲ್ ಒಂಥರ ಹೊಟ್ಟೆ ಫುಲ್ ಅದರ್ಗತನ ಆಗ್ತತಿ. ಮಧ್ಯಾಹ್ನ ಲಂಚ್ ಅಂತ ಅಷ್ಟೊಂದು ಏನೂ ಪ್ರಿಪೇರ್ ಮಾಡಕ್ಕೆ ಹತ್ತಂಗಿಲ್ಲ, ಏನಾರೇ ನಾರ್ಮಲ್ ಮಸಾಲ ರೈಸ್ ಆದ ಇದ ಮಾಡ್ಕೊಂಡ್ರೆ ಆತಂತ. ಸೊ ಇವಾಗ ನಾನು ನನ್ನ ವಾರ್ಡ್ರಾಪ್ನ ಸೆಟ್ ಮಾಡ್ಕೊಳತ್ತೀನಿ. ಸೊ ಹೆಂಗೆ ಆ್ಯಕ್ಚುಲಿ ಹೆಂಗೆ ಮೆಸ್ ಆಗೈತಂತ ನೀವು ಕೂಡ ನೋಡ್ರಿ ನನ್ನ ವಾರ್ಡ್ರಾಪ್. ಆಮೇಲೆ ನನ್ನ ರೂಮ್ಸ್ ಕೂಡ ಹಿಂದೆ ನಿಮ್ಗೆ ಕಾಣತೈತಿ ಎಷ್ಟು ಮೆಸ್ ಆಗೈತೆ ಅನ್ನೋದು. ಎಷ್ಟು ಕ್ಲೀನ್ ಮಾಡ್ರು ಕೂಡ ಮಕ್ಕಳ ಮನೆ ಒಳಗೆ ಇದೇ ಥರನ ಆಗ್ತೈತಿ. ಸೊ ಇವಾಗ ನಾನು ವಾರ್ಡ್ರಾಪ್ನ ಒಂದು ಸ್ವಲ್ಪ ನನ್ನ ಸೆಟ್ ಮಾಡ್ಕೋತೀನಿ.
ಬಟ್ಟಿನ ಫುಲ್ ಒಂಥರ ನೀಟಾಗಿ ಇಟ್ಕೊಳತ್ತೀನಿ, because wardrobe ಭಾಳ ಮೆಸ್ ಆಗಿತ್ತು ರೀ. ರೆಗ್ಯುಲರ್ ಏನು ಬಟ್ಟೆ ಹಾಕೋತೀನಿ ಅವ ಭಾಳ ಮೆಸ್ ಆಗಿದ್ದು. ಆ್ಯಕ್ಚುಲಿ ನನಗೆ ಹೆಂಗಂದ್ರೆ ಫುಲ್ ಆರ್ಗನೈಸ್ ವಾರ್ಡ್ರಾಪ್ ಇರಬೇಕು, ಯಾವತ್ತು ಒಂದು ಸ್ವಲ್ಪನೂ ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು ಅಂತ ನಂದಿರ್ತೈತಿ. ಬಟ್ ಯಾವಾಗ ಯಾವಾಗ ಮರೆ ನಮ್ಮ ಕೈಲಿನ ಆಗ್ಬಿಡ್ತದ. ಬಟ್ ಯಾವತ್ತೂ ಆರ್ಗನೈಸ ಒಂಥರ ನೀಟ್ ಇಡ್ಬೇಕು, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳತ್ತೀನಿ. ನಾರ್ಮಲಿ ನಮ್ದು ರೆಂಟ್ ಹೌಸ್ ಇರೋದ್ರಿಂದ ಅಷ್ಟೊಂದು ದೊಡ್ಡ ವಾರ್ಡ್ರಾಪ್ ಏನಿಲ್ಲ ರೀ, ನಾರ್ಮಲ್ ಐತಿ. ಬಟ್ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ದೊಡ್ಡ ವಾರ್ಡ್ರಾಪ್ ಆದ್ರೂ ಸಾಕಂಗನೇ ಇಲ್ಲ. ಸೊ ಹಂಗೆ
ಸೊ ನನ್ನ ವಾರ್ಡ್ರಾಪ್ದ ಫೈನಲ್ ಸೆಟಪ್ ಆಗೈತೆ ನೋಡ್ರಿ. ಅಷ್ಟೊಂದು ಮೆಸ್ ಆಗಿರಲಿಲ್ಲ. ನನ್ನ ಡೈಲಿ ಯೂಸ್ಗೆ ಏನು ಅರ್ಬಿ ಹಾಕೋತಿದ್ದೆ, ಸೊ ಅವ ಒಂದು ಸ್ವಲ್ಪ ಮೆಸ್ ಆಗಿತ್ತು. ಸೊ ಈ ಥರ ನನ್ನ ವಾರ್ಡ್ರಾಪ್ ಸೆಟ್ ಮಾಡ್ಕೊಂಡಿನ. ಆಮೇಲೆ ಇಲ್ಲಿ ಹೆಂಗೆ ಮಾಡ್ಕೊಂಡಿನಿ, ಇಲ್ಲಿ ಡೈಲಿ ಯೂಸ್ ಅರ್ಬಿ ಇಡ್ತೀನಿ ರೀ. ಪ್ಲಸ್ ಇಲ್ಲಂದ್ರೆ ನಮ್ದು ಡೈಲಿ ಯೂಸ್ ನೆಲ್ ಪೇಂಟ್, ಆಮೇಲೆ ಕ್ಲಿಪ್, ಲಿಪ್ಸ್ಟಿಕ್. ನಾವು ಸಡನ್ಲಿ ಹೊರಗೆ ಹೋಗ್ತಿರ್ತೀವಿ, ಆಮೇಲೆ ಒಳಗೆ ಡ್ರಾವರ್ ತೆಗೆದು ಅದು ಎಲ್ಲನೂ ಕಿತ್ತಾಕು ಕಿತ್ತ ಈ ಥರ ಒಂದು ಬಾಕ್ಸ್ ಮಾಡ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಇದು ನೋಡ್ರಿ, ಇದು ನಮ್ಮ ಲೇಡೀಸ್ ಖಜಾನ. ಇಲ್ಲೇ ಸಾನ್ವಿಂದ ಬಾಕ್ಸ್. ಆಮೇಲೆ ಇಲ್ಲೆಲ್ಲ ನಾನು ಮೇಕಪ್ ಸಾಮಾನ ಅಂದ್ರೆ ಬಳಿ ಎಲ್ಲನೂ ಸೆಟಪ್ ಮಾಡ್ಕೊಂಡೀನಿ. ಇನ್ನೂ ನನಗೆ ಭಾಳ ಚಂದ ಸೆಟಪ್ ಮಾಡೋದೈತಿ, because ಅದಕ್ಕಾಗಿ ಇನ್ನೂ ವೇಟ್ ಮಾಡಾತೀನಿ, ಹೆಂಗೆ ಹೆಂಗೆ ಸೆಟಪ್ ಆಗ್ತತಿ ಆ ಥರ ಮಾಡ್ಕೊಳತ್ತೀನಿ. ಸೊ ಇಲ್ಲಿ ನೋಡ್ರಿ, ಇದು ನಮ್ಮ ಸಾನ್ವಿಂದ ನಮ್ಮ ಮನೆಯವರು ಫಸ್ಟ್ ಟಾಯ್ ತೊಗೊಂಡಿದ್ದಂದ್ರೆ ಮಲೇಷ್ಯಾದಿಂದ ತೊಗೊಂಡಿದ್ದು ಈ ಟಾಯ್ ಬಾರ್ಬಿ ಸ್ಕೈ ಬ್ಲೂ ಕಲರ್ದ. ಆಮೇಲೆ ಈ ಥರ ಇಲ್ಲಿ ಸೀರೆ ಇಟ್ಕೊಂಡಿನಿ. ಆಮೇಲೆ ಈ ಥರ ಒಂದು ಬ್ಯಾಗ್ಸ್ ತರ್ಸೀನಿ, ಅಂದ್ರೆ ಒಳಗೆ ಸೀರೆ ಇಟ್ಕೊಂಡಿನಿ. ಅಂದರೆ ಟ್ರಾನ್ಸ್ಪರೆಂಟ್ ಬ್ಯಾಗ್ಸ್ ಅಂದ್ರೆ ನಮಗೂ ಸಡನ್ಲಿ ಫಂಕ್ಷನ್ಕದು ಹೋಗುವಾಗ ಪಟ್ನ ನಮಗೆ ಗೊತ್ತಾಗ್ತೈತೆ ಅಂತ. ಆಮೇಲೆ ಇದು ಇಷ್ಟ ರೀ. ಆ್ಯಕ್ಚುಲಿ ಇದು ನಮ್ದು ಇದು ಒಂದ ವಾರ್ಡ್ರಾಪ್ ಐತಿ ಈ ಬೆಡ್ರೂಮ್ ಒಳಗೆ. ಹಾಗಾಗಿ ಇನ್ನೂ ಸಾಕಷ್ಟು ಸೀರೆ ಅದು ನಾನು
ಮ್ಯಾಗಿನ ಇಲ್ಲಿ ವಾರ್ಡ್ರಾಪ್ ಒಳಗೆ ಇಟ್ಕೊಂಡಿನಿ, because ಅಷ್ಟೊಂದು ಸಫಿಷಿಯಂಟ್. ಇನ್ನೂ ದೊಡ್ಡ ವಾರ್ಡ್ರಾಪ್ ಬೇಕಾಗಿತ್ತು, ಬಟ್ ಅಷ್ಟೊಂದು ಇಲ್ಲ, because it's sufficient. ಇಷ್ಟಂತೂ ಓಕೆ ಐತೆ ನನಗೆ ರೆಗ್ಯುಲರ್ಗೆ. ಹಾಗಾಗಿ ಇದನ್ನ ಸೆಟಪ್ನ ಇಷ್ಟು ಮಾಡ್ಕೊಂಡೀನಿ.
ಸೊ ಫೈನಲ್ ವಾರ್ಡ್ರಾಪ್ ಸೆಟಪ್ ಎಲ್ಲ ಆಯ್ತು ರೀ. ಸೊ ಆದರೂ ಕೂಡ ಏನು ಮಧ್ಯಾಹ್ನ ಲಂಚ್ಗಾಗಿ ನಾನು ನನ್ನ ಫೇವ್ರೆಟ್ ಪ್ಲೇಸಿಗೆ ಬಂದೀನಿ. ಸೊ ಕುಕಿಂಗ್ ಪ್ಲೇಸ್ ಅಡುಗೆ ಮನೆಗೆ ಬಂದೀನಿ, because ಮಧ್ಯಾಹ್ನಕ್ಕೆ ಏನಾದರೂ ಲಂಚಿಗೆ ಲೈಟಾಗಿ ಮಾಡಬೇಕಂತ. Because ಹೆಂಗಿರ್ತೈತೆ ರೀ, ಮಾರ್ನಿಂಗ್ ದೋಸೆ ತಿಂದಿರ್ತಾರಲ್ಲ, ಸೊ ಹೆವಿ ಆಗಿರ್ತೈತಿ. ಮಧ್ಯಾಹ್ನ ಏನಾದರೂ ಲೈಟ್ ಬೇಕಂತನ ಇರ್ತೈತಿ. ಸೊ ನಮ್ಮ ಸಾನ್ವಿ ಯಾವತ್ತೂ ಹೇಳ್ತಿರ್ತಾಳೆ, ಮಮ್ಮಿ ಪಲಾವ್ ಮಾಡ ಪಲಾವ್ ಮಾಡ ಅಂತ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಒಂದು easy and instant pulao recipe ಐತಿ. ಭಾಳ ಏನು ನಾ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತಿಲ್ಲ, ಭಾಳ ಒಂಥರ ನಾರ್ಮಲ್ ಐತ್ರಿ. ಅಂದ್ರೆ ಭಾಳ ಮಸಾಲೆ ಅದು ಯೂಸ್ ಮಾಡಿ ನಾನು ಪಲಾವ್ ಮಾಡಂಗಿಲ್ಲ, because ಮಕ್ಳಿಗೆ ಮಸಾಲೆ ಒಂದು ಸ್ವಲ್ಪ ಲೈಕ್ ಆಗಂಗಿಲ್ಲ. ಒಂದು ಸ್ವಲ್ಪ ಮಸಾಲೆ ಅದು ಹಾಕಿದ್ಮೇಲೆ ಒಂದು ಸ್ವಲ್ಪ ಖಾರ ಖಾರ ಟೇಸ್ಟ್ ಬರ್ತೈತಿ. ಸೊ ಹಾಗಾಗಿ ನಾರ್ಮಲ್ ನಾನು ಒಂದು ಓನಿಯನ್, ಒಂದು ಟೊಮ್ಯಾಟೊ, ಒಂದು ಪೊಟ್ಯಾಟೊ, ಆಮೇಲೆ ಈಗ ಸದ್ಯ ಸೀಸನ್ ಅಂದ್ರೆ ಪೀಸ್ ಅದಾವೆ ರೀ, ಅಂದ್ರೆ ಮಟಾರ, ಏನೋ ಒಂದು ಸ್ವಲ್ಪ ಮನೆ ಒಳಗೆ ಬೀನ್ಸ್, ಈ ಥರ ಏನೆಲ್ಲ ವೆಜಿಟೇಬಲ್ಸ್ ಇರ್ತಾವೆ. ಸೊ ಅವನ್ನೆಲ್ಲ ಕಟ್ ಮಾಡ್ಕೊಂಡು ಒಂದು ನಾರ್ಮಲಾಗಿ ನಾನು ಸಿಂಪಲ್ ನಾನು ಪಲಾವ್ನ ಮಾಡ್ತಿ ಮಾಡಾತೀನಿ. Because ಮಕ್ಳಿಗೂ ಚಲೋ ರೀ, ಆಮೇಲೆ ದೊಡ್ಡವ್ರಿಗೂ ತಿನ್ನೋಕೆ ಓಕೆ ಇರ್ಬೇಕು, ಮಕ್ಳಿಗೂ ತಿನ್ನೋಕೆ ಓಕೆ ಇರ್ಬೇಕು. ಅದೇ ಥರ ನನಗೆ ಮಾಡಕ್ಕೆ ಬೇಕು, because Saanvi ಹರ್ಷುನ್ ನೋಡ್ಕೊಂಡನ ನಾವು ಮಾಡ್ಬೇಕದ. ಸೊ ಹಾಗಾಗಿ ನಾನು ಪಲಾವ್ನ ಮಾಡ್ಕೊಳತೀನಿ. Because ಹೆಂಗೆ ಆಗ್ತೈತ್ರಿ ಅಂದ್ರೆ ಇದೆಲ್ಲ ಮಾಡ್ಕುವಾಗ ನಾನು ಏನಪ್ಪ ಯಾವ್ದು ಬ ಮಸಾಲಾನ ಮಾಡ್ತೀನಿ ಅಂದ್ರೆ, ನಾನು ಯೂಸ್ ಮಾಡ್ತೀನಿ ಅಂದ್ರೆ ಇದು ಈಸ್ಟರ್ನ್ ಬಿರಿಯಾನಿ ಮಸಾಲ. ಸೊ ತಿನ್ನಾಕೂ ಅಷ್ಟೊಂದೇನು ಜಾಸ್ತಿ ಒಂದು ಸ್ವಲ್ಪ ಸ್ಪೈಸಿ ಐತಿ ಆ ಥರ ಏನೂ ಇಲ್ಲ, ನಾರ್ಮಲ್ ಇರ್ತೈತೆ ರೀ. ಅಂದರೆ ಮಕ್ಳಿಗೂ ಓಕೆ, ನಮಗೂ ಓಕೆ, ಮತ್ತು ಟೇಸ್ಟ್ ಕೂಡ ಭಾಳ ಮಸ್ತ್ ಇರ್ತೈತೆ ರೀ ಈಸ್ಟರ್ನ್ ಬಿರಿಯಾನಿ ಮಸಾಲಾದ. ನೀವು ಕೂಡ ಖಂಡಿತ ಒಂದ್ಸಲ ಯೂಸ್ ಮಾಡಿ ನೋಡಿರಿ. ನೀವು ಪಲಾವ ಇಲ್ಲಾಂದ್ರೆ ಬಿರಿಯಾನಿ ಅದು ಮಾಡೋ ಮುಂದೆ ಭಾಳ ಮಸ್ತ್ ಸಖತ್ ಟೇಸ್ಟ್ ಕೊಡ್ತೈತಿ. ಅಂದರೆ ಇದ್ರ ಜೊತೆ ನಿಮಗೆ ಬೇರೆ ಯಾವುದು ಗರಂ ಮಸಾಲ ಆಗಲಿ, ಇಲ್ಲಾಂದ್ರೆ ಧನಿಯಾ ಪೌಡರ, ಜೀರಾ ಪೌಡರ್ ಇದು ಏನೂ ಹಾಕೊಳಕ್ಕೆ ಹತ್ತಂಗಿಲ್ಲ. ಈಸಿ ನಾವು ಒಂದು ಈಸ್ಟರ್ನ್ ಬಿರಿಯಾನಿ ಮಸಾಲ ಹಾಕ್ಕೊಂಡ್ರೆ ಮುಗೀತು. ನನಗೆ ಯಾವತ್ತು ನೋಡಿರಿ ನನ್ನ ಮಗ ಒಂದು ಸ್ವಲ್ಪ ಪೀಸ್ಫುಲಿ ಅಡ್ಗೆ ಮಾಡಾಕನ ಕೊಡಂಗಿಲ್ಲ. ಅವ್ನು ಹೆಂಗಪ್ಪ ಅಂದ್ರೆ ಮ ಹೊರಗೆ ಅಜ್ಜಿ ಇದ್ರೂ ಅಂದ್ರೆ ನಮ್ಮ ಅತ್ತೆ ಇದ್ರೂ ಅವಂಗೆ ಮಮ್ಮಿನ ಬೇಕಾಗ್ತಾಳೆ. ಅಂದ್ರೆ ಅವಂಗೇನು ಗೊತ್ತಿಲ್ಲ ರೀ. ನಮ್ಮ ಸಾನ್ವಿ ಹಾಗಿಲ್ಲ, ಅವ್ರ ಅಜ್ಜಿ ಜೊತೆ ಭಾಳ ಜಲ್ದಿ ಅಡ್ಜಸ್ಟ್ ಆಗ್ತಾಳೆ ಆಕಿ. ಬಟ್ ನಮ್ಮ ಹರ್ಷು ಹಾಗಿಲ್ಲ, ಅವ್ನು ಯಾವತ್ತೂ ಅವ್ನ ಮಮ್ಮಿನ ಬೇಕಾಗ್ತಾಳೆ. ಹಾಗಾಗಿ ಮತ್ತು ನಾ ಅಡ್ಗೆ ಮಾಡೋ ಮುಂದೆ ಹೆಂಗೆ ಇರ್ತೈತೆ ರೀ ಅಂದ್ರೆ, ನಾನು ಸಾಲ್ಟ್ ಹಾಕಾಕತ್ನಂದ್ರೆ ಒಂದು ಸ್ವಲ್ಪ ಅವ್ನ ಬಾಯಿ ಒಳಗೆ ಸಾಲ್ಟ್ ಹಾಕ್ಲೇಬೇಕು. ನಾ ಸಕ್ರೆ ಹಾಕತ್ತೀನಪ್ಪ ಅಂದ್ರೆ ಅವ್ನ ಬಾಯಿ ಒಳಗೆ ಒಂದು ಸ್ವಲ್ಪ ಸಕ್ರೆ ಹಾಕಲೇಬೇಕು. ಅಂದ್ರೆ ಒಂಥರ ಮಸ್ತ್ ಮಾಡ್ತಾನೆ ರೀ ಅವ್ನು ನಂದು ಅಡ್ಗಿನ. ನನ್ನ ಜೊತೆನ ಅವನು ಅಡ್ಗೆ ಮಸ್ತ್ ಮಾಡ್ತಾನಂತ ಹೇಳ್ಬೋದು. ಏನು ಮಾಡಕ್ಕೆ ಬರಂಗಿಲ್ಲ ರೀ, ಇನ್ನೂ ಸಾ ಚಿಕ್ಕವನದಾನ, ಒಂದು ಸ್ವಲ್ಪ ದೊಡ್ಡವ ಆಗೋ ಮಟ್ಟ ಇದೇ ಥರ ಎಲ್ಲನೂ ಹ್ಯಾಂಡಲ್ ಮಾಡಕ್ಕೆ ಹತ್ತತ್ರಿ. ಸೊ ನಾವು ನೋಡ್ರಿ ವ್ಲಾಗರ್ಸ್ ಸಣ್ಣ ಮಕ್ಕಳನ್ನ ಕರ್ಕೊಂಡು ಕಷ್ಟಪಟ್ಟನ ವ್ಲಾಗ್ ಮಾಡ್ತಿರ್ತೀವಿ, ನೀವು ಕೂಡ ಇಷ್ಟಪಟ್ಟನ ವ್ಲಾಗ್ ನೋಡಿರಿ. ಮತ್ತು ಇದೆಲ್ಲನೂ ಒಂದು ಸ್ಟ್ರಗಲ್ ವಿಡಿಯೋಗೆ ನೀವು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ರಾಯ್ತಾ, ಆಮೇಲೆ ಪಾಪಡ್, ಇಲ್ಲೇ ರೈಸ್ ರೆಡಿ ಆಗೈತ್ರಿ, ಪಲಾವ್ ರೆಡಿ ಆಗೈತಿ. ಇದು ಅಂದರೆ ಬರೇ ಪಲಾವ್ ಅಷ್ಟೇ ಏನು ತಿನ್ನೋದಪ್ಪ ಅಂತ ಅದ್ರ ಜೊತೆ ನಾನು ರಾಯ್ತಾ ಮಾಡೀನಿ. ಆಮೇಲೆ ರಾಯ್ತಾ ಮತ್ತು ಪಲಾವ್ ಜೊತೆ ಏನಾದರೂ ಒಂದು ಸ್ವಲ್ಪ ಕುರಮ್ ಕರಮ್ ಇರಲಿ ಅಂತ ನಾನು ಪಾಪಡ್ನ ಮಾಡ್ಕೊಂಡಿನಿ. ನಂದು ಅಡ್ಗೆ ಮನೆ ಒಳಗೆ ಹೋದ್ರೆ ಹೆಂಗಿರ್ತದೆ ಗೊತ್ತೇನ್ರಿ, ಒಂದ ಅಂತೂ ನಾ ಯಾವತ್ತೂ ಮಾಡಿ ಬರಂಗಿಲ್ಲ. ಒಂದ ಅಂತ ನಾ ಹೊರಗೆ ಡಿಸೈಡ್ ಮಾಡ್ಕೊಂಡು ಹೋಗಿರ್ತೀನಿ, ಬಟ್ ಒಳಗೆ ಹೋದ್ಮೇಲೆ ಅದು ಮಾಡ್ಬೇಕಾ ಇದು ಮಾಡ್ಬೇಕಾ ಅಂತ ರೆಡಿ ಮಾಡ್ತೀನಿ. ಸೊ ಇವಾಗ ನಾನು ಬಿಸಿ ಬಿಸಿ ಪಲಾವ್ ಮಾಡ್ಕೊಳತ್ತೀನಿ. ಆಮೇಲೆ ಅಲ್ಲೇ ನಮ್ಮ ಮನೆಯವ್ರಿಗೆ ದೋಸೆ ಬೇಕಂತ ದೋಸೆ ಕೂಡ ಮಾಡಿಕೊಟ್ಟೆ. ಆಮೇಲೆ ನಾನು ಇದ್ರ ಜೊತೆ ಪಾಪಡ್ ಕೂಡ ಮಾಡ್ಕೊಂಡೀನಿ.
ಏನು ಬೇಕು ನಿಂಗೆ?
ಪಾಪಡ್ದು ಒಂದು ಯೂಟ್ಯೂಬ್ ಶಾರ್ಟ್ಸ್ ಹಾಕೀನಿ, ಮಸಾಲ ಪಾಪಡ್ ಹೆಂಗೆ ಮಾಡೋದು ಅನ್ನೋದು. ಅಂದರೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬಾರ್ದು ರೀ ಯಾವತ್ತೂ ಮಸಾಲ ಪಾಪಡ, ನಮ್ಮ ಹೆಲ್ತ್ಗೂ ಒಳ್ಳೇದಲ್ರಿ ಜಾಸ್ತಿ ಎಣ್ಣೆ ತಿನ್ನೋದು. ಹಾಗಾಗಿ ನಾನು ಪ್ಯಾನ್ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ ಪಾಪಡ್ನ. ಭಾಳ ಟೇಸ್ಟಿ ಹತ್ತಾವೆ ರೀ, ಭಾಳ ಮಸ್ತ್ ಹತ್ತಾವು. ಮತ್ತು ನಮ್ದು ಆಯಿಲ್ ಕೂಡ ಬಾಡಿ ಒಳಗೆ ಜಾಸ್ತಿ ಆಯಿಲು ಹೋಗಂಗಿಲ್ಲ, ಮತ್ತು ನಾರ್ಮಲಿ ನಮ್ದು ಆಯಿಲ್ ಕೂಡ ಬಚತ್ ಆಗ್ತದಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ರಿ ನಮ್ಮ.
ಸೊ ಫ್ರೆಂಡ್ಸ್, ಫೈನಲಿ ಊಟದು ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡ್ಮೇಲೆ ನಮ್ಮ ಸಾನ್ವಿ ನನಗೆ ಮೆಹಂದಿ ತೆಗಿ ಮಮ್ಮಿ ಅಂತಂತ ಇದ್ಲ. ಸೊ ಹಾಗಾಗಿ ಆಕೆಗೆ ಮೆಹಂದಿ ತೆಗಿಯತ್ತಿದ್ದೆ. ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ನ ಈ ಥರ ಡೇ ರುಟೀನ್ನ ಶೇರ್ ಮಾಡ್ಕೊಂಡಿನಿ. ಈ ಡೇ ರುಟೀನ್ ನಿಮಗೆಲ್ಲರಿಗೂ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿರಿ. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊರಿ. ವಿಡಿಯೋ ಇಲ್ಲೇ ಏನು ಮಾಡ್ತೀನಿ, ಮತ್ತೆ ಸಿಗ್ತೀನಿ ಇನ್ನೊಂದು ಮುಗ್ದೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಮತ್ತು ಎಲ್ಲರಿಗೂ ಖುಷಿಯಾಗಿರಲಿ, ಎಲ್ಲರದೂ ಅವ್ರದ್ದು ಕನಸ ನನಸ ಮಾಡಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.